ಆನ್ಲೈನ್ ಗೇಮ್ಸ್ ಅನ್ನುವಂಥದ್ದು ಡೇಂಜರ್ ಅಂತ ತಿಳಿದವರು ಹೇಳ್ತಾರೆ. ಆದ್ರೆ ಗೇಮ್ ಹುಚ್ಚಿಗೆ ಬಿದ್ದು ಮಾಡಬಾರದನ್ನ ಮಾಡಿದ್ದಾರೆ. ಜೊತೆಗೆ ಮತ್ತಷ್ಟು ಕದೀಮರನ್ನ ಅರೆಸ್ಟ್ ಮಾಡಲಾಗಿದೆ. ವಿಶೇಷ ಅಂದ್ರೆ ಕಿರುಚಿತ್ರಗಳಲ್ಲಿ ಆಕ್ಟಿಂಗ್ ಮಾಡಿದವರು ಕೂಡ ಇಲ್ಲಿ ಕಳ್ಳರಾಗಿದ್ದಾರೆ.
ಫಳ ಫಳ ಅಂತ ಹೊಳಿತಿರೋ ಚಿನ್ನದ ಸರ, ಕಿವಿಯೋಲೆ, ಡಿಫರೆಂಟ್ ಡಿಫರೆಂಟ್ ಉಂಗುರ. ಇದ್ಯಾವುದೋ ಚಿನ್ನದ ಅಂಗಡಿ ಅಲ್ಲ, ಬದಲಾಗಿ ಇವತ್ತು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದ ಕದ್ದ ಬಂಗಾರ. ಈ ಫೋಟೋದಲ್ಲಿ ಕಾಣ್ತಿರೋ ಯುವಕನ ಹೆಸರು ಆದಿತ್ಯ. ವಯಸ್ಸಿನ್ನು ಇಪ್ಪತ್ತು ವರ್ಷ ಮಾತ್ರ. ಆನ್‌ಲೈನ್ ಗೇಮ್ ಚಟಕ್ಕೆ ಬಿದ್ದಿದ್ದ ಈತ ಸಾಕಷ್ಟು ಹಣ ಕಳ್ಕೊಂಡಿದ್ದ. ಸಾಲಗಾರರ ಒತ್ತಡ ತಾಳಲಾರದೆ ಕೊನೆಗೆ ತನ್ನ ಮನೆಯಲ್ಲೇ ಕನ್ನ ಹಾಕಿದ್ದಾನೆ. ಅಣ್ಣನ ಮದುವೆ ಇದೇ ತಿಂಗಳ ಹದಿನೈದರಂದು ನಿಶ್ಚಯವಾಗಿತ್ತು. ಮದುವೆಗೆ ಅಂತ ಮನೆಯಲ್ಲಿ ಚಿನ್ನಾಭರಣ ತಂದಿಟ್ಟಿದ್ರು. ಅದನ್ನೇ ಕಳವು ಮಾಡಿದ ಆಸಾಮಿ ಬೆಂಗಳೂರು ಬಿಟ್ಟು ಪರಾರಿಯಾಗಿದ್ದ. ಬೊಮ್ಮನಹಳ್ಳಿ ಪೊಲೀಸರು ಮನೆ ಮಗನೇ ಕಳ್ಳ ಅನ್ನೋದನ್ನ ಪತ್ತೆ ಮಾಡಿದ್ದಾರೆ. ಏಳು ಲಕ್ಷ ಮೌಲ್ಯದ ನೂರ ಏಳು ಗ್ರಾಂ ಚಿನ್ನಾಭರಣ, ನೂರು ಗ್ರಾಂ ಬೆಳ್ಳಿಯ ದೇವರ ಮುಕುಟ ವಶಕ್ಕೆ ಪಡೆದಿದ್ದಾರೆ.
ನೂರ ಏಳು ಗ್ರಾಂ ಚಿನ್ನಾಭರಣ, ನೂರು ಗ್ರಾಂ ದೇವರ ಬೆಳ್ಳಿಯ ಮುಖವಾಡ ವಶ ಆಗಿದೆ. ಒಟ್ಟು ಮೌಲ್ಯ ಏಳು ಲಕ್ಷ. ಇದರಲ್ಲಿ ಮನೆಯಲ್ಲಿ ತಮ್ಮನೇ ಅಂದರೆ ಮಗನೇ ಮಾಡಿರ್ತಕ್ಕಂಥ ಒಂದು ಪ್ರಕರಣ. ಅಂದರೆ ತಂದೆ ಮತ್ತು ತಾಯಿ ಹೊರಗಡೆ ಹೋದಾಗ ಈ ಕಳ್ಳತನದ ಪ್ರಕರಣ ನಡೆದಿದ್ದು, ಆತನನ್ನು ಪತ್ತೆ ಹಚ್ಚಿದಾಗ ಆತನ ಹತ್ತಿರ ಈ ಎಲ್ಲ ಚಿನ್ನಾಭರಣಗಳು, ನೂರ ಏಳು ಗ್ರಾಂ ಚಿನ್ನಾಭರಣ, ನೂರು ಗ್ರಾಂ ದೇವರ ಬೆಳ್ಳಿಯ ಮುಖವಾಡ, ಇವೆಲ್ಲ ಒಟ್ಟು ಮೌಲ್ಯ ಏಳು ಲಕ್ಷದ್ದು ಆತನಿಂದ ಇಂಟ್ಯಾಕ್ಟಾಗಿ ಪೊಲೀಸರು ರಿಕವರಿ ಮಾಡಿದ್ದಾರೆ.
ಇನ್ನು ವೈಟ್ ಫೀಲ್ಡ್ನ ವಿಲ್ಲಾ ಒಂದರ ನಿವಾಸಿ ತಮ್ಮ ಮನೆಯಲ್ಲಿದ್ದ ಡೈಮಂಡ್ ಹಾಗೂ ಚಿನ್ನಾಭರಣ ಕಳ್ಳತನ ಆದ ದೂರು ದಾಖಲಿಸಿದ್ರು. ತನಿಖೆಗೆ ಇಳಿದ ಪೊಲೀಸರು ಮನೆ ಕೆಲಸದಾಕೆ ಪಿಂಕಿ ದೇವಿಯನ್ನು ಬಂಧಿಸಿದ್ದಾರೆ. ಐವತ್ಮೂರು ಲಕ್ಷ ಮೌಲ್ಯದ ಹದಿಮೂರು ಗ್ರಾಂ ಡೈಮಂಡ್, ಐನೂರ ಎಪ್ಪತ್ತು ಗ್ರಾಂ ಚಿನ್ನಾಭರಣ, ನಾನೂರ ಎಪ್ಪತ್ತು ಗ್ರಾಂ ಬೆಳ್ಳಿ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ.
ಆ ಮನೆಯಿಂದ ಕೆಲವೊಂದು ಡೈಮಂಡ್ ಹಾಗೂ ಚಿನ್ನಾಭರಣಗಳು ಮತ್ತು ಬೆಳ್ಳಿಯ ವಸ್ತುಗಳನ್ನು ಕದ್ಕೊಂಡು ಹೋಗಿರ್ತಕ್ಕಂತಹ ಪ್ರಕರಣ. ಅಡುಗೆ ಕೆಲಸಕ್ಕೆ ಬಂದಿರತಕ್ಕಂತಹ ಬಿಹಾರ್ ಮೂಲದವಳು, ಆರು ತಿಂಗಳ ಹಿಂದೆ ಬಂದು ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವಳು. ಅವರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿದರ ಮೇರೆಗೆ ಆಕೆಯನ್ನು ಕರೆಸಿ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆಕೆಯಿಂದ ಈ ಎಲ್ಲ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ.
ಹನುಮಂತನಗರ ಠಾಣಾ ವ್ಯಾಪ್ತಿಯಲ್ಲಿ ಮನೆಗಳ್ಳತನ ಮಾಡುತ್ತಿದ್ದ ರವಿ ಹಾಗೂ ಅರುಣ್ ಕುಮಾರ್ನನ್ನು ಬಂಧಿಸಿದ್ದು, ಬಂಧಿತರಿಂದ ನಾಲ್ಕು ಪ್ರಕರಣ ಬೆಳಕಿಗೆ ಬಂದಿದೆ. ಮೂವತ್ತೊಂದು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ರವಿ ಆರ್ಟಿಸ್ಟ್ ಆಗಿದ್ದು ಹಲವು ಕಿರುಚಿತ್ರದಲ್ಲಿ ನಟನೆ ಕೂಡ ಮಾಡಿದ್ದಾನಂತೆ. ಮೈಸೂರಿನ ರವಿ, ಮಂಡ್ಯದ ಅರುಣ್ ಕುಮಾರ್ ಅವರನ್ನ ಬಂಧನ ಮಾಡಲಾಗಿದೆ.
ಬ್ಯಾಡರಹಳ್ಳಿ ಪೊಲೀಸರು ಕೂಡ ಮನೆಗಳ್ಳತನ ಮಾಡ್ತಿದ್ದ ಕುಖ್ಯಾತ ಆರೋಪಿ ರಿಯಾನ್ ಅಲಿಯಾಸ್ ನಾಗರಾಜ್ ಎಂಬಾತನನ್ನ ಬಂಧಿಸಿದ್ದು, ಬಂಧಿತನಿಂದ ಇಪ್ಪತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಡಿಶ್ ರಿಪೇರಿ ಮಾಡುವ ನೆಪದಲ್ಲಿ ಮನೆಗೆ ಬರ್ತಿದ್ದ ಈತ ಮನೆ ಮಾಲೀಕರ ಗಮನ ಬೇರೆಡೆ ಸೆಳೆದು ರೂಮ್ನಲ್ಲಿದ್ದ ಆಭರಣ ಕಳ್ಳತನ ಮಾಡ್ತಿದ್ದ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. Manjunath N, crime bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.